ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಸೊ ಬರ್ರಿ, ಇವತ್ತು ಡಿಫ್ರೆಂಟ್ ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ನಿಮಗಂತೂ ಗೊತ್ತೈತಿ ನಂಗೆ ಮ್ಯಾಗಿ ಅಂದ್ರೆ ಭಾಳ ಇಷ್ಟ ಅಂತ ಹೇಳಿ. ಅದಕ್ಕೆ ಇವತ್ತು ಮ್ಯಾಗಿ ಒಳಗೆ ಒಂದು ಮಸ್ತ್ ರೆಸಿಪಿ ಮಾಡಕತ್ತೀನಿ ನಾನು. ಆ ರೆಸಿಪಿ ಮಾಡಕ್ಕೆ ಫಸ್ಟ್ ಏನು ಬೇಕಂತ ಹೇಳಿದ್ರೆ ಮ್ಯಾಗಿದ್ ಮಾಡಾಕತ್ತೀವಿ ಅಂದ್ರೆ ಮ್ಯಾಗಿ ಬೇಕಾ ಬೇಕ್ರಿ. ಮತ್ತೊಂದು ಬ್ರೆಡ್ ಪೌಂಡ್ ತೊಗೊಂಡೇನಿ. ಮತ್ತೇನು ಮಮ್ಮಿ ಅದಿದೇನ ಹಸೆ ಕಡಲೆ ಬೇಳೆ ಹಿಟ್ಟ ಅದ್ರಲ್ಲಿ ನೋಡ್ರಿ.
ಹ್ಞೂ
ನಾನು ಇವತ್ತು ಮ್ಯಾಗಿ ಬ್ರೆಡ್ ಪಕೋಡ ಸ್ನ್ಯಾಕ್ ಮಾಡಾಕತ್ತೀನಿ. ಬರ್ರಿ ಅದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ಹೊರಗೆ ಒಂದು ಜಿಟಿ ಜಿಟಿ ಮಳೆ ಬರಾಕತ್ತೈತಿ, ಒಳಗೆ ಬಿಸಿ ಬಿಸಿ ಬ್ರೆಡ್ ಪಕೋಡ ಮಾಡ್ಕೊಂಡು ತಿಂದ್ರಾತಂತ ಹೇಳಿ ಬಿಸಿ ಬ್ರೆಡ್ ಪಕೋಡನ ಮಾಡಕ್ಕೆ ಟ್ರೈ ಮಾಡಾಕತ್ತೀನಿ ರೀ. ನೋಡೋಣಂತ್ರಿ ಹೆಂಗೆ ಹೆಂಗೆ ಆಕೈತಿ. ಹೌದಲ್ತಮ್ಮನ?
ಹ್ಞೂ.
ಬರ್ರಿ ಮಾಡಕ್ಕೆ ಸ್ಟಾರ್ಟ್ ಮಾಡೋಣಂತ್ರಿ. ಮಮ್ಮಿ ಯಾವ ಹಿಟ್ಟಿದ?
ಹಸಿ ಕಡಲೆಬೇಳೆ ಹಿಟ್ಟು.
ಈಗ ನೋಡ್ರಿ, ಫಸ್ಟ್ ಆ ರೆಸಿಪಿ ಮಾಡಕ್ಕೆ ಏನು ಮಾಡಾಕತ್ತ ಅಂತ ಹೇಳಿದ್ರೆ ಫಸ್ಟ್ ನಾವು ಹಿಟ್ಟನ್ನ ಹತ್ಕೊ ಅಂದ್ರೆ ಹಿಟ್ಟ ಕಲಸ್ಕೊಂಡು ಇಟ್ಕೊಳಕತ್ತೀವಿ ರೀ. ಮತ್ತು ಮ್ಯಾಗಿ ಕ ಮ್ಯಾಗಿ ಮಾಡ್ಕೊಂಡು ಇಡೋದ್ರೊಳಗಂತೂ ಅದು ಗಟ್ಟಿಯಾಗಿ ಬಿಡ್ತೈತಿ. ಅದಕ್ಕೆ ಇದ್ರೊಳಗೆ ಏನು ಹಾಕಿದ್ ಮಮ್ಮಿಗೆ ನೀ?
ಉಪ್ಪು.
ಹಿಟ್ಟಂತ ನೋಡ್ರಿಪ್ಪ, ಈಗ ಕಲಸ್ಕೊಂಡು ಇಟ್ಕೊಂಡೀವಿ. ಇದು ನೆನೆಯಾಕೆ ಒಂದು ಐದು ನಿಮಿಷ ಬೇಕಾ. ಆ ಐದು ನಿಮಿಷ ಒಳಗೆ ಮ್ಯಾಗಿ ರೆಡಿ ಮಾಡ್ಕೊಂಡು ಬಿಡೋಣಂತ್ರಿ. ಈಗ ನೋಡ್ರಿ, ಮ್ಯಾಗಿ ಮಾಡಕ್ಕೆ ಫಸ್ಟ್ ಒಂದು ಬೌಲ್ ತೊಗೊಂಡೆ, ಅದು ಅದ್ರೊಳಗೆ ಎಣ್ಣೆ ಹಾಕಿ ಸಾಸಿವೆ ಹಾಕೊಂಡೇನಿ. ಮತ್ತು ಈಗ ಉಪ್ಪು ಹಾಕ್ ಉಪ್ಪು ಹಾಕಾದ್ಮೇಲೆ ಮತ್ತೆ ಇದ್ರೊಳಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ಅರಿಶಿನ ಹಾಕಿದಾದ್ಮೇಲೆ ನಾನು ನೀರು ಹಾಕಾಕತ್ತೀನಿ. ಯಾಕಂತ ಹೇಳಿದ್ರೆ ಮತ್ತೆ ಖಾರ ಹಾಕಾದ್ಮೇಲೆ ನೀರು ಹಾಕಕ್ಕೆ ಹೋದ್ರೆ ಒಂದ್ಸತ ಹಾಂ ಒಂದ್ಸತ ಬೆಂಕಿ ಹತ್ತಿತ್ತಲ್ಲೇವ ಡಬ್ರಿಗೆ ಹತ್ತೆ ಕಟ್ಕೊಂಡು
ಘಾಟ ಆಗ್ತೈತೆ. ಹ್ಞೂ ಇನ್ನೂ ಸ್ವಲ್ಪ ಹಾಕು, ಇನ್ನೂ ಸ್ವಲ್ಪ ಹಾಕು, ಖಾರ ಅಲ್ಲ ಅದು.
ಇಲ್ಲಿ ಬಿಡುವ ಸಾಕು. ಮತ್ತು ಖಾರ ಖಾರ ಇಲ್ಲೇನು
ಹ್ಞೂ
ತಡಿ, ಒಂದೆರಡು ನಿಮಿಷ ಹತ್ತು ಕುದೀಲಿ.
ಕುದಿಯಕತ್ತದ.
ಹ್ಞೂ ಮ್ಯಾಗಿನ ಇರ್ತಿ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ. ಯಾಕಂತ ಹೇಳಿದ್ರೆ ಅದು ಬ್ರೆಡ್ ಪಕೋಡ ಮಾಡ್ತಿರ್ತೇವಲ್ಲ ಅದಕ್ಕೆ.
ಹಾಕಿದೆ ಮಸಾಲ ಒಂದೇ ಪ್ಯಾಕೆಟ್ ಸಾಕ?
ಹಾಂ ಸಾಕೈತಿ, ಸುಡಾಕತೈತಿ ಕೈ.
ತರ್ ಕುದಿಲ್ಲ ಅದು. ದೊಡ್ಡ ತೊಗೋಬೇಕು ನೀ ಚಮಚ.
ಈಗ ನೋಡ್ರಿಪ್ಪ, ನಾಲ್ಕು ಬ್ರೆಡ್ ತೊಗೊಂಡೇವಿ. ಮ್ಯಾಗಿನೂ ರೆಡಿ ಆಗಿಬಿಟ್ಟಿದ್ದು. ಬಂದ್ ಮಾಡಿಬಿಡು ಮಮ್ಮಿ ಇದು.
ಹ್ಞೂ
ನಾ ಬಂದ್ ಮಾಡ್ತೀನಿ.
ಸುಕ್ಕಾಗೈತ ಪೂರ.
ಹಾಂ ಮ್ಯಾಗಿ ಅಂತ ರೆಡಿ ಆಗೈತಿ. ಇದು ಪಟ್ ಪಟ್ ಇದ್ರೊಳಗೆ ತುಂಬ್ಕೊಂಡು ಬಿಡೋಣ ಬಾ. ಇದು ಹಿಡ್ಕೊ ಕ್ಯಾಮ್ರಾ.
ಇದು ಇದು ಮಾಡ್ಬೇಕಲ್ಲ, ಅದನ್ನ ಕಟ್ ಮಾಡ್ಬೇಕು ಬ್ರೆಡ್ ಪೀಸ್.
ಏನು ತಡಿ ಕಟ್ ಮಾಡಿ ಕೊಡ್ತಮ್ಮ ನಾನು ಹಿಡಿಕೆಯಲ್ಲಿ.
ಚಾಕು ತೊಗೊಂಡು ಕಟ್ ಮಾಡ್ಬೇಕು ಅದನ್ನ.
ಸರಿ.
ಇದು ಒಂದಿಟ್ಟು ಮುರಿತು ನೋಡಿದು.
ಯಾರು ಮಾಡಿದ್ದದ? ನೀನ ನೀ ಸುಮ್ಮನೆ ಕುಂದ್ರದಿಲ್ಲ ನೋಡಿ ಮಮ್ಮಿ, ಗೊತ್ತಿತ್ತು ನನಗೆ.
ನೀನ
ಎದಕ್ಕೆ ಇಷ್ಟೋ ತನಕ ಶಾಂತಿ ಐತೆ ಅನ್ನಕತ್ತೆ ನಾನು. ಹಿಡ್ಕೋತಮ್ಮನ ಇದು
ಮತ್ತಿದು
ಇದು ಎರಡು ಹಿಡ್ಕೊ, ಒಂದೊಂದಕ್ಕೆ ತುಂಬ್ಕೊಂಡು.
ಕಟ್ ಮಾಡಿ ಅದ್ರ ಮೇಲೆ ಹಚ್ಬೇಕಾಯ್ತ.
ಸ್ವಲ್ಪ ಸ್ವಲ್ಪ ಹಾಕೊಂಡು ಮ್ಯಾಗಿ ಇದಕ್ಕೆ.
ಹ್ಞೂ.
ಈಗ ನೋಡಿ ಮಮ್ಮಿ, ಇದ್ರೊಳಗೆ ಮ್ಯಾಗಿ ಹಾಕೊಂತೀವಿ.
ಹ್ಞೂ.
ಈಗ ಇದ್ರ ಮೇಲೆ ಒಂದು ಬ್ರೆಡ್ಡಿಂದ ಲೇಯರ್ ಹಾಕೊಂಡ್ಬಿಡೋಣ.
ಹ್ಞೂ.
ಹಾಕಿ ಕಟ್ ಮಾಡ್ಕೊಂತಡಿ ಇದನ್ನು.
ಅದನ್ನ ಹಾಕಿ ಕಟ್ ಮಾಡ್ಕೊಳ್ಳೋದನ?
ಹ್ಞೂ, ಹಿಂಗೆ ಕಟ್ ಮಾಡ್ಕೊಳ್ಳೋಣ ಇದನ್ನು.
ಹ್ಞೂ.
ಈಗ ಹಿಂಗೆ ಇನ್ನೊಂದು ಎರಡು ಕಟ್ ಮಾಡ್ಕೊಳ್ಳೋಣ.
ಹ್ಞೂ. ಇನ್ನೊಂದು ಕಟ್ ಮಾಡ್ಕೊಂತೆ.
ಹ್ಞೂ.
ಹಿಟ್ಟಂತೂ ಇಲ್ಲಿ ನಂದತಿ, ಎಣ್ಣೆನ ಕಾಯಕತ್ತೈತಿ ಈಗ. ಈಗ ಇವು ರೆಡಿ ಆದವು.
ಮಮ್ಮಿ ನೋಡಲ್ಲ, ಇನ್ನೂ ಸ್ವಲ್ಪ ಉಳ್ದೈತ್ ನೋಡು.
ಹ್ಞೂ, ಇದೊಂದು ಸ್ವಲ್ಪ ಉಳ್ದೈತೆ.
ಈಗ ನೋಡ್ರಿಪ್ಪ, ಹಿಟ್ಟು ರೆಡಿ ಆಗೈತಿ, ಬ್ರೆಡ್ ರೆಡಿ ಆಗೈತಿ. ಮಮ್ಮಿ ಹಿಟ್ಟನ್ಯಾಕ ದೂರ ಸರ್ತಾವ, ನಾ ಏನೇನು ಬಿಸಿ ಮಾಡಕ್ಕೆ ಅಂತೇಳಿ.
ಹ್ಞೂ.
ದೀದಿ.
ಅದು ತುಂಬ ಹಚ್ಚ ಮಮ್ಮಿ, ಮತ್ತು ಹೊರಗೆ ಬೀಳ್ಬಾರ್ದು ಅದು ಮ್ಯಾಗಿ.
ಹ್ಞೂ.
ದೀದಿ.
ಏನು?
ಅದು ಇದು ಬಿಸಿ ಕಣ್ಣಿ ಎಣ್ಣೆ ಕಾದೈತೆ ದೀದಿ.
ಒಂದು ಹಾಕಿ ನೋಡಿ. ನಾನು ನನ್ನ ಮ್ಯಾಲಿನ ನನ್ನ ಮೈಂಡಿಂದ ಮಾಡಿದ್ದೆ, ನೋಡೋಣ ಹೆಂಗೆ ಹೆಂಗೆ ಆಕೈತೇನು, ಹೌದಿಲ್ಲ?
ಏನ್ ದೀದಿ ಇದು? ಏನ್ ಮಾಡತ್ತಿ ನೀನು?
Bread pakoda,
ಹ, ಅದ್ರೊಳಗ ಮತ್ತ ಮ್ಯಾಗಿ ಇದಿಲ್ಲ.
ಹಾಕ್ಲೆ
bread Maggi pakoda, sorry.
ಹಾಕ್ಲೆ.
ಹ್ಞೂ,
ಹಾಕ್ಬಿಡು.
ಕದತಿಲ್ಲ ಎಣ್ಣೆ.
ಇನ್ನೊಂದು ಹಂಗೆ ಮಾಡ್ಕೊಂಡಾಕ ಪೂರಾ ಇದು ಮಾಡಿ ಮಮ್ಮಿ ಅದನ್ನು.
ಪೂರ ಹಾಕತ್ತಾರೆ.
ಇದ್ರಾಗ ಬೆಳಕತ್ ನೋಡೋದು ಮ್ಯಾಗಿ. ಇದ್ರೊಳಗೊಂದು ಬೆಳಕತ್ತಿಲ್ಲ, ಇದೊಂದು ಚಲೋ ಐತಿ. ಹ್ಞೂ, ಈಗ ಇವೆರಡು ಹಂಗೆ ಮಾಡ್ಕೊ.
ನಾ ರೆಡಿ.
ಎಣ್ಣೆ ನೋಡ್ರಿಪ್ಪ, ನಾವು ಅಂದ್ಕೊಂಡಕ್ಕಿಂತ ಜಾಸ್ತಿನೇ ಬಿಸಿ ಆಗೈತೆ. ಅದು ಒಂದು ಹೊತ್ತೆ ತೊಗೊಳ ಮಮ್ಮಿ.
ಕೆಂಪಾಗತ್ತದ ಪೂರ.
ನಿಮ್ಮ ಭಾಷೆದೊಳಗೆ ನೀ ಕೆಂಪಾಗೈತೆ ಅಂತಿ, ನಮ್ಮ ಭಾಷೆದೊಳಗೆ ಅದನ್ನು ಒತ್ತೆ ಅಂತಾರ, ಮತ್ತು ಕೆಂಪಗಂತ. ಉಳಿದಿದ್ದ ಮ್ಯಾಗಿ ನೋಡ್ರಿ, ನಾನು ತಮ್ಮನ ತಿನ್ನಾಕತ್ತಿ.
ದೀದಾ.
ಅದು ಮಮ್ಮಿ
ಹ್ಞೂ.
ಪ್ಲೇಟ್ ತೊಳ್ಕೊ ಈಗ. ಫೈನಲಿ ನಮ್ಮ pakoda. Wow mummy, full crispy.
ಹೌದು.
ಇದನ್ನು ಹಂಗೆ ಹಾಕೋ ಈಗ. ಸಾಕ್ ಬಿಡ್ ತಮ್ಮನ, ಮುಗೀತದ, ಸಾಕ್ ಬಿಡ. ಒಂದ್ ಸತ ನೋಡಿಲ್ಲ, ಹಂಗ ಮಾಡಿರ್ತಾನೆ ಟೇಸ್ಟ್ ಆಗತ್ತೆ, ಟೇಸ್ಟ್ ಆಗೋದಿಲ್ಲ. ಈಗ ನೋಡಿ ಎಷ್ಟು ಟೇಸ್ಟ್ ಆಗೈತದ.
ಹೌದು.
Full crispy crispy bread pakoda with Maggi. ಇದೊಂದು ತಕೊ ಮಮ್ಮಿ.
ಫೈನಲಿ ನೋಡ್ರಿ, ನಮ್ಮ Maggi plus bread pakoda ready ಆಗ್ಯಾವ. ಹೌದಿಲ್ಲ ಮಮ್ಮಿ?
ಹ್ಞೂ.
ಕಟ್ ಮಾಡಿಬಿಡಿ, ನೋಡೋಣ ಹೆಂಗಾಗ್ಯಾವ ಒಳಗೆ ಅಂತೇಳಿ.
ಮತ್ತೆ ಕಟ್ ಮಾಡ್ತೀಯ ಅದ್ರಾಗ?
ಹಾಂ.
ಬ್ಯಾಡ ತಗ.
ಬೇಡ, ಕಟ್ ಮಾಡಿ ಈಗ ನೋಡೋಣ ಒಳಗೆ ಹೆಂಗಾಗ ಅಂತೇಳಿ.
ಚಲೋ.
ನೋಡಾಕಂತೂ ಭಾರಿ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಮಸ್ತ್ ಕಾಣಕತ್ತಾವ.
ಹ್ಞೂ.
ಹ್ಞೂ, ನೋಡ ಎಷ್ಟು ಮಸ್ತ್ ಬಂದಾವ ಒಳಗೆ.
ನೋಡು, ಪೂರ ಆಗೈತಲ್ಲ.
ಹಾಂ, ಭಾರಿ ಆಗೈತಿ. ಫೈನಲಿ ನೋಡ್ರಿ, ನಮ್ದು ಈಗ egg pakoda plus Maggi ready ಆಗೈತಿ. ನೀವು ಇದನ್ನ ಮನೆಯೊಳಗೆ ಟ್ರೈ ಮಾಡ್ಕೊಂಡು ನೋಡಿ, ಭಾರಿ ಟೇಸ್ಟ್ ಆಗೈತಿ. ಮತ್ತು ಮನೆಯೊಳಗೆ ಇರೋ ಸಾಮಗ್ರಿ ಒಳಗೆ ಮಾಡ್ಕೊಳ್ಳೋದ್ರಿ ಇದು ಭಾರಿ ಅಂದ್ರೆ ಭಾರಿ ಆಗೈತಿ ನೋಡ್ರಿ. ಆಗ್ಲೇ ಪ್ಲೇಟ್ ಒಳಗೆ ತೊಗೊಂಡು ಬಂದಾಬಿಟ್ರೆ. ಸೊ ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಮತ್ತು ನಾಳೆಯಿಂದ ನಾವು ಎಲ್ಲಿ ಹೋಗ್ಬೇಕಂತ ಹೇಳಿದ್ರೆ, ಬೆಳಗ್ಗೆ ಯೋ ಆರು ಗಂಟೆಗೆ ಎದ್ದು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ಬೇಕ್ರಿ. ಮತ್ತು ನಾಳಿನ ರುಟೀನ್ ಹೆಂಗಾಗೈತೆ ಅಂತ ಹೇಳಿ ನೋಡೋಣಂತ್ರಿ. ಸೊ I hope ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣಂತ್ರಿ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.